ಸ್ನೇಹಿತರೆ, ನಿಮಗೆ ಕಾಣಿಸ್ತಾ ಇರ್ಬೋದು ಯಾವ ರೀತಿ ಆ ಧ್ವಜವನ್ನ ತಿರ್ಚಿದ್ದಾರೆ, ಯಾವ ರೀತಿ ಆ ಇಡೀ ತ್ರಿವರ್ಣ ಧ್ವಜವನ್ನ ಆರಿಸುವಂಥದ್ದೇನಿದೆ, ಅದು ಯಾವ ರೀತಿ ನಿಮಗೆ ಕಾಣಿಸ್ತಿದೆ ನೀವೆಲ್ಲರೂ ಕೂಡ ನೋಡಿ ಅದನ್ನ. ನೀವು ಇಂಡಿಯನ್ಸ್ ಅಲ್ವಾ? ಇಂಡಿಯನ್ ಫ್ಲಾಗ್ ಯಾವುದು ನೀವೇ ಹೇಳಿ. ಇಂಡಿಯನ್ ಫ್ಲಾಗ್ ಯಾವುದು? ಅದು ಇಂಡಿಯನ್ ಫ್ಲಾಗ ಏನ್ ಫ್ಲಾಗ್ ಅದು? ಭಾರತದ ತ್ರಿವರ್ಣ ಧ್ವಜದ ಮೇಲೆ ಆ ರೀತಿ ಬರೀಬೋದಾ? ನಾನು ಹಂಗೆ ಕೇಳ್ತಾ ಇರೋದು. We are Indians ಅಲ್ವಾ, ಭಾರತೀಯರಲ್ವಾ? ನೀವ್ ಹೇಳಿ, ಆ ಧ್ವಜದ ಮೇಲೆ ಆ ರೀತಿ ಕೇಸರಿ ಬಿಳಿ ಹಸಿರು ಅಂತ ನಿಮ್ಗೆ ಏನ್ ಹೇಳ್ಕೊಡ್ತಾರೆ? ಯಾವ ಬಣ್ಣ ಅದು, ಯಾವ ಧ್ವಜ ಅದು? ಇಂಡಿಯನ್ ಫ್ಲಾಗ್ ಅಲ್ವಾ ಅದು? ಇಂಡಿಯನ್ ಫ್ಲಾಗ್ ಅಲ್ಲಿ ಅಶೋಕ ಚಕ್ರ ತಾನೇ ಇರ್ಬೇಕು. ಆ ರೀತಿ ತಿರ್ಚಿ ಆರಿಸಿರೋದು ಸರಿನಾ? ಈಗ ಇಂಡಿಯನ್ ಫ್ಲಾಗ್ ಮೇಲೆ ಆ ರೀತಿ ಅಶೋಕ ಚಕ್ರದ ಬದಲು ಆ ರೀತಿ ಬರ್ದ ಹಾಕೋದು ಸರಿನಾ? ನಾಳೆ ಅಲ್ಲಿ ಬೇರೆ ಯಾರು ಬೇರೆ ಬೇರೆ ಏನಾರು ಇರ್ಲಿ, ತಪ್ಪ ಸರಿನಾ ತಪ್ಪ ಅದು?
ಸರ್, ಅಲ್ಲಿ ಬೇರೆ ಏನು ಬರ್ದಿಲ್ಲ ಸರ್, ಅದು
ನಾನ್ ಕೇಳೋದು ಫ್ಲಾಗಿಗೆ
ಫ್ಲಾಗ್ ಮೇಲೆ ಬರಿಬಾರ್ದಾಗಿತ್ತು, ತಪ್ಪು ತೆಗಿಸ್ಬಿಡ್ತೀನಿ ಬಿಡಿ, ಅದು ತೆಗಿಸ್ಬಿಡೋಣ ಬಿಡಿ, ತೆಗಿಸ್ಬಿಡೋಣ ಬಿಡಿ.
ತೆಗಿಸ್ಬೇಕು ಅಂತ. ಅದಕ್ಕೆ ಅಲ್ಲ, ತೆಗಿಸ್ಬೇಕು. ಹಾಕಿರೋದು ಯಾರು? ಹಾಕಿರೋದು ಯಾರು?
ಮೊನ್ನೆ ಮಿಲಾದ್ ಇತ್ತಲ್ಲ, ಅದು ಮಾಡಿರೋದು, ಹಬ್ಬ ಇತ್ತಲ್ಲ, ಹಬ್ಬಕ್ಕೆ ಹಾಕಿರೋದು
ಅಲ್ಲ ಇರ್ಲಿ, ಹಬ್ಬ ಇದ್ರೂನು ಹಬ್ಬದಲ್ಲಿ ನಿಮಗೆ ನಿಮ್ದೇ ಧಾರ್ಮಿಕ ಧ್ವಜ ಇದೆಯೋ ಇಲ್ವೋ?
ಇದೆ.
ಇಸ್ಲಾಮಿಕ್ ಧ್ವಜ ಇದೆಯೋ ಇಲ್ವೋ? ಇಸ್ಲಾಮಿಕ್ ಧ್ವಜವನ್ನ ಹಾಕಿ.
ಸರ್, ಇಸ್ಲಾಮಿಕ್ ಧ್ವಜ ಇಲ್ಲ ನಮ್ದು, ಇಂಡಿಯನ್, ನಾವು ಭಾರತದವರೇ, ಭಾರತೀಯರೇ.
ನಾನ್ ಕೇಳ್ತಾ ಇರೋದು ನೀವು ಭಾರತೀಯರೇ. ಭಾರತೀಯ ಧ್ವಜವನ್ನ ಎಲ್ರು ಈ ರೀತಿ ಬಳಸ್ಕೊಳ್ತಾ ಹೋದ್ರೆ ನಾಳೆ ಏನಾಗುತ್ತೆ? ನೀವ್ ಹೇಳಿ, ನಾಳೆ ಇನ್ನೊಬ್ರು ಬಂದು ಬೇರೆ ಏನೋ ಬರೀತಾರೆ, ಹಾಗೇನಾಗುತ್ತೆ?
ತೆಗಿಸೋಣ ಬಿಡಿ ಅದು.
ತೆಗಸಿ, ಬೇಗ ತೆಗ್ಸಿ ಅದನ್ನ. ದೇವರ ಬೋಧನೆನೆ ನಾಳೆ ಇನ್ ಕೆಲವರು ಇನ್ನೇನೋ ಬರೀತಾರೆ ಫ್ಲಾಗ್ ಮೇಲೆ.
ನಾವು ಭಾರತೀಯರೇ, ಅದು ದೇವ್ರ ಬೋಧನೆ ಮಾಡಿರೋದು ಅಷ್ಟೇ. ಅದ್ರಲ್ಲಿ ಅಂತ
ದೇವರ ಬೋಧನೆ ಅಂದ್ರೆ ಅದು ದೇವರನ್ನ ಇಡೀ ಎಲ್ರು ಒಪ್ತಾರಾ ಭಾರತದಲ್ಲಿ?
ಇಲ್ಲ, ನಾವು ಮುಸ್ಲಿಮ್
ಮುಸ್ಲಿಂ ಮಾತ್ರ ಒಪ್ತೀರಾ? ಹಾಗಾಗಿ ಹಂಗಲ್ಲ ಹಂಗಲ್ಲ ನೋಡಿ, ಈಗ ಮೇಡಮ್ ನೋಡಿ, ಇವರು ದೇವ್ರ
ಅಂದ್ರೆ ದೇವರು ಎಲ್ಲರೂ ಒಂದೇ, ಬೇರೆ ಬೇರೆ ಪೂಜೆ ಮಾಡೋ ರೀತಿ ಬೇರೆ ಬೇರೆ.
ಆಯ್ತು,
ಬೋಧನೆ
ಪೂಜೆ ಮಾಡೋ ಗೊತ್ತಾಯ್ತು, ಹೇಳ್ದೆ ನಾನು, ಹೇಳ್ದೆ ನಾನು ತೆಗಿಸ್ಬೋಣ
ಫ್ಲಾಗ್ ಹಂಗೆಲ್ಲ ಮಾಡಬಾರ್ದು. ಅದು ಇಂಡಿಯಾ ಫ್ಲಾಗ್ ಅದೊಂದು ಇದಿದೆ ತಾನೆ.
ನಿಮಗೆ 2020 2002ರಲ್ಲಿ ಧ್ವಜ ಸಂಹಿತೆ ಅಂತ ಬಂತು.
ಬಿಡಿ ಅಂತ. ಆಯ್ತು ಆಯ್ತು,
ಇಮಿಡಿಯೇಟ್ ತೆಗ್ಸಿ ಅದನ್ನ.
ತೆಗಿಸ್ತೀನಿ ಬಿಡಿ ಮೇಡಮ್. ಆಯ್ತು ಆಯ್ತು, ತೆಗಿಸ್ತೀನಿ.
ಮೇಡಮ್ ನಿಂತು ನೀವೇ ಅದನ್ನ ಇದ್ ಮಾಡಿ, ಅದನ್ನ ವಶಕ್ಕೆ ತಗೋಬಿಡಿ ಮೇಡಮ್.
ಆಯ್ತು ಆಯ್ತು, ತೆಗಿಸ್ತೀನಿ. 1 ಅವರ್ ಟೈಮ್ ಗೊತ್ತಲ್ಲ, ತೆಗಿಸ್ತೀನಿ.
ಆ ಫ್ಲಾಗ್ ವಶಕ್ಕೆ ತಗೊಳ್ಳಿ, ಆ ಫ್ಲಾಗ್ ತಗೊಳ್ಳಿ ಅದನ್ನ.
ಆಯ್ತು ಆಯ್ತು. ಏನೇ ತಗೊಂಡು ಹತ್ತಿ ತೆಗಿಸ್ಬೇಕದು, ತೆಗೆದು ನಾವು ಸ್ಟೇಷನ್ಗೆ ಕೊಡ್ತೀವಿ ಬಿಡಿ, ನಂದಿನಿ ಸ್ಟೇಷನ್ಗೆ ಕೊಡ್ತೀವಿ ನಾವು. ಯಾವಾಗ ನಾವು ಫೋನ್ ಹತ್ರ ಮಾತಾಡೋಣ, ತೆಗಿಸ್ತೀವಿ ಬಿಡಿ, ತೆಗಿಸ್ತೀವಿ
ಇದು ಈ ಫಸ್ಟ್ ಟೈಮ್ ಅಲ್ಲ, ಇಲ್ಲಿ ನೋಡಿ ಎಷ್ಟು ಸಲ ಇಶ್ಯೂ ಆಗಿದೆ ಇದು.
एक हैरान करने वाली तस्वीर आपको दिखाते हैं तेलंगाना के क्या जानकारी है आपके पास ये राघवन? ये बहुत बड़ी जानकारी, बहुत बड़ी खबर है।
ಹಾಕ್ಬಾರ್ದು ಅಂತ ಎಷ್ಟು ಬಾರಿ ಆದ್ರೂ ಕೂಡ ಮತ್ತೆ ಮತ್ತೆ ಹಾಕ್ತೀರಿ ನೀವು. ಅದ್ರ ಉದ್ದೇಶ ಏನು?
ಸರ್.
ಈಗ ಈಗ ನಾವು ಕೇಳೋದು, ಇಂಡಿಯನ್ ಫ್ಲಾಗ್ ಮೇಲೆ ಆ ರೀತಿ ಬರೆಯೋ ಉದ್ದೇಶ ಏನು?
ಇದೇ ಫಸ್ಟ್ ಹಾಕಿರೋದು ಅದು ದೇವ್ರ ಬೋಧನೆ ಸರ್.
ದೇವ್ರ ಬೋಧನೆನ ಭಾರತದ ಮೇಲೆ ಯಾಕೆ ಯಾರು ಏರ್ತೀರಾ?
ಭಾರತದ ಮೇಲೆ ನಾವು ಸರ್, ನಾವು ಇಂಡಿಯಾದಲ್ಲಿ ಇರೋದು, ನಾವು ಇಂಡಿಯನ್ಸೇ,
ಇಂಡಿಯನ್ ಎಲ್ರು ಕೂಡ ಅಲ್ಲ. ನೀವು ಈಗ ನಾಳೆ ಅದೇ ಫ್ಲಾಗ್ ಮೇಲೆ ರಾಮನ್ ಹಾಕೊಂಡ್ರೆ ಒಪ್ಕೊಂತೀರಾ ನೀವು?
ನಾವು ಇಂಡಿಯನ್ಸೇ ಸರ್.
ಇಂಡಿಯನ್ಸ್ ಎಲ್ರು ಕೂಡ ಭಾರತಕ್ಕೆ ಮತ್ತು ಸಂವಿಧಾನಕ್ಕೆ ಪೂರಕವಾಗಿರ್ಬೇಕು, ಇಸ್ಲಾಂಗಲ್ಲ.
ಹೌದು ಸರ್, ನಾವು ಸಂವಿಧಾನಕ್ಕೆ ಗೌರವ ಕೊಡ್ತೀವಿ, ಭಾರತಕ್ಕೆ
ಅದು ಇಸ್ಲಾಂದು. ಈಗ ನಾವು ಕೇಳಿ, ಈಗ ನೀವು ಅದ್ರ ಮೇಲೆ ಬರ್ದಿರೋದು ಇಸ್ಲಾಂದ ಅಥವಾ ಭಾರತದ್ದು?
ತೆಗಿಸ್ಬೋಣ.
ತೆಗೀರಿ ಅದನ್ನ ಅಂತಂದ್ರೆ ತೆಗಿಸ್ತೀನಿ ಅಂತ ಹೇಳ್ತಿದ್ರೆ ಸ್ಪಾಟ್ ಅಲ್ಲಿ ತೆಗೀರಿ ಅದನ್ನ.
ಇವಾಗ ಹೋಗಿದ್ದಾರೆ ಹುಡುಗರು, ತೆಗಿಸ್ತೀನಿ.
ಇಮಿಡಿಯೇಟ್ ತೆಗ್ದು ಅದನ್ನ ಹ್ಯಾಂಡ್ ಓವರ್ ಮಾಡಿ, ಸ್ಟೇಷನ್ ಹ್ಯಾಂಡ್ ಓವರ್ ಮಾಡಿ. ಸ್ನೇಹಿತರೆ, ನಿಮಗೆ ಕಾಣಿಸ್ತಾ ಇರ್ಬೋದು ಧ್ವಜ. ಈ ಧ್ವಜ ಏನಿದೆ, ಇಡೀ ಭಾರತವನ್ನ ನಾವು ಇಸ್ಲಾಮೀಕರಣ ಮಾಡ್ತೀವಿ ಅನ್ನೋ ಏನು ಆ ಇದಿದೆ, ಮನಸ್ಥಿತಿ ಇದೆ, ಮಾನಸಿಕತೆ ಇದೆ. ಈ ಮಾನಸಿಕತೆಯನ್ನೇ ನಾವು ಇವತ್ತು ತೋರಿಸ್ತಾ ಇದೀವಿ. ಭಾರತದ ತ್ರಿವರ್ಣ ಧ್ವಜದ ಮೇಲೆ ತಲ್ವಾರ್ ಹಾಕಿ ಅವರ ಕಲ್ಮ ಅಂತ ಏನ್ ಕರಿತೀವಿ, ಇಡೀ ಕಲ್ಮವನ್ನ ನೀವು ಅದನ್ನು ಸೂಕ್ಷ್ಮವಾಗಿ ಗಮನಿಸ್ಬೋದು, ನಿಮಗೆ ಅದು ಕಾಣುತ್ತೆ. ಭಾರತದ ತ್ರಿವರ್ಣ ಧ್ವಜದ ಮೇಲೆ ಈ ರೀತಿ ಮಾಡಿ ನಮ್ಮ ತ್ರಿವರ್ಣ ಧ್ವಜವನ್ನು ಅಪಮಾನ ಮಾಡುವಂಥದ್ದೇನಿದೆ, ಇದನ್ನ ಇಲ್ಲಿಯ ಹಿಂದೂಗಳು ಯಾರು ಕೂಡ ಕೇಳೋದಿಲ್ಲ. ನೀವು ಇಡೀ ಭಾರತವನ್ನ ಇಸ್ಲಾಮೀಕರಣ ಮಾಡ್ತೀವಿ ಅನ್ನೋ ಮಾನಸಿಕತೆ ಏನಿದೆ, ಅದೇ ಮಾನಸಿಕತೆಯಲ್ಲಿ ಈ ಧ್ವಜವನ್ನು ಹಾಕಿರ್ತಕ್ಕಂಥದ್ದು ನೀವು ನೋಡಿ ಸೂಕ್ಷ್ಮವಾಗಿ ಗಮನಿಸ್ಬೋದು. ಈಗ ನಿಮಗೆ ಕಾಣುತ್ತೆ ಭಾರತದ ತ್ರಿವರ್ಣ ಧ್ವಜದ ಮೇಲೆ ಯಾವ ರೀತಿ ಅವರು ಅವರ ಕಲ್ಮವನ್ನ ಅಂದ್ರೆ ತಲವಾರುಗಳನ್ನ ಹಾಕಿ ಇಡೀ ಅಶೋಕ ಚಕ್ರ ಏನ್ ಬರುತ್ತೆ, ಆ ಅಶೋಕ ಚಕ್ರದ ಜಾಗದಲ್ಲಿ ಅವರು ಯಾವ ರೀತಿ ಇದನ್ನ ಮಾಡ್ತಿದ್ದಾರೆ, ಯಾವ ರೀತಿ ಇದನ್ನ ಪ್ರದರ್ಶನ ಮಾಡ್ತಿದ್ದಾರೆ ಅನ್ನೋದನ್ನ ನೀವೆಲ್ಲರೂ ನೋಡ್ಬೋದು. ಈ ಕಡೆ ಈ ಕಡೆ
ಆ ಕಡೆ ಹೋಗಿ ಅಂತ ಹೇಳ್ತಾ ಇರೋ ತಮಗೆ.
ವಿಶ್ವ ಪ್ಲಸ್, ಜನಹಿತಕ್ಕಿದು ಜ್ಞಾನದ ಜಾಲ.